ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್.
ಅರ್ಜೆಂಟ್ ಇರಲಿಲ್ಲ ತಿಂಡಿಗೋಸ್ಕರ ಅಂತ, ಹಾಗಾಗಿ ಇವತ್ತು ನಾನು ನಿಧಾನಕ್ಕೆ ಇದ್ದೆ. ಹಾಗಾಗಿ ಹೇಗೂ ತಿಂಡಿನೂ ಮಾಡೋದೆಲ್ಲನೂ ನಾನು ಮೊದಲೇ ಪ್ರಿಪೇರ್ ಮಾಡ್ಕೊಂಡಿದ್ನಲ್ಲ, ಇಡ್ಲಿಗೆಲ್ಲ ರುಬ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಅಂತ ನಾನು ನಿಧಾನಕ್ಕೆ ಎತ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ಇಡ್ಲಿ ಅಂತೂ ತುಂಬಾ ಸೂಪರ್ ಸಾಫ್ಟಾಗಿ ಬಂದಿತ್ತು. ಸೊ ನಾನು ನಿಮ್ಮ ಹತ್ರ ಇವತ್ತು ಈ ಇಡ್ಲಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗಾಗಲೇ ನೋಡಿ ನಾನು ಎಷ್ಟು ಮೃದುವಾಗಿ ಬಂದಿದೆ ಅಂದರೆ ಒಂದೇ ಕೈಯಲ್ಲಿ ಮುರಿದ್ಬಿಡ್ ಮುರಿದ್ರೂ ಎಷ್ಟು ಮೃದುವಾಗಿ ಗೂಡು ಗೂಡಾಗಿ ಬಂದಿತ್ತು ಇಡ್ಲಿ ಅಂದರೆ ನನಗಂತೂ ಬಾಯಿಗಿಟ್ಟರೆ ಕರ್ಗೋಗಂಗೆ ಅನಿಸ್ತು. ಸಾಧಾರಣವಾಗಿ ಯಾವಾಗಲೂ ನಾನು ನಾಲ್ಕು ಇಡ್ಲಿ ತಿನ್ನೋಳು, ಇವತ್ತು ನಾನು ಆರು ಇಡ್ಲಿ ತಿಂದಿದ್ದೀನಿ. ಅಷ್ಟು ಸೂಪರ್ ಸಾಫ್ಟಾಗಿತ್ತು. ಏನಪ್ಪ ಇವಳು ಆರು ಆರು ಇಡ್ಲಿ ತಿಂತಾಳ ಅಂತ ಅಂದ್ಕೋಬೇಡಿ, ಅದು ಅಷ್ಟು ಚೆನ್ನಾಗಿತ್ತು. ನಂಗೆ ಮೊದಲೇ ಇಡ್ಲಿ ಅಂದ್ರೇ ಇಷ್ಟ, ಆದರೆ ಅದು ಬಂದಿದ್ದು ಸಾಫ್ಟ್ ಟೆಕ್ಸ್ಚರ್ ನೋಡಿ ಎಷ್ಟು ಗೂಡು ಗೂಡಾಗಿ ಬಂದಿತ್ತು ಅಂದರೆ ಬಿಸಿ ಬಿಸಿನಲ್ಲಿ ಇಡ್ಲಿ ತಿನ್ನೋದ್ರ ಮಜಾನೇ ಬೇರೆ. ಹಾಗಾಗಿ ಇವತ್ತಂತೂ ಬೇರೆ ಒಂದು ಡಿಫ್ರೆಂಟಾಗಿ ತೋರಿಸೋಣ ಅಂತ ಟೊಮೇಟೊ ಚಟ್ನಿ ಮಾಡಿದ್ದೀನಿ, ಅದನ್ನೂ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆಗೆ. ನಾನು ನೋಡಿ ಮುಕ್ಕಾಲು ಲೋಟದಷ್ಟು ಕುಸ್ಲಕ್ಕಿ ತೊಗೊಂಡಿದ್ದೀನಿ. ಅದೇ ಥರ ಒಂದು ಮುಕ್ಕಾಲು ಲೋಟದಷ್ಟು ದಪ್ಪದಕ್ಕಿ ದಪ್ಪಕ್ಕಿನೂ ತೊಗೊಂಡೆ. ಅದನ್ನೆರಡೂ ಒಂದಕ್ಕೆ ಹಾಕ್ಕೊಂಡು ತೊಳ್ಕೊಂಬಿಟ್ಟು ನೆನೆಸಿಟ್ಕೊತೀನಿ. ಮತ್ತು ಇನ್ನೊಂದು ಬಟ್ಲೆ ಇನ್ನೊಂದು ಕಪ್ಪಲ್ಲಿ ಒಂದು ಅರ್ಧ ಕಾಲು ಲೋಟದಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅದನ್ನು ಸಪ್ರೇಟಾಗೇ ನಾನು ತೊಳೆದು ನೆನೆಸಿಟ್ಕೋತೀನಿ. ಆಮೇಲೆ ಉದ್ದಿನ ಬೇಳೆನೂ ಅಷ್ಟೇ, ಅದನ್ನು ಅಷ್ಟೇ ಕಾಲು ಲೋಟದಷ್ಟು ತೊಗೊಂಡಿದ್ದೀನಿ. ಅದನ್ನು ಸಪ್ರೇಟಾಗಿ ನಾನು ತೊಳೆದು ನೆನೆಸ್ಕೊತೀನಿ. ನೆನೆಸ್ಕೊಂಡು ಸುಮಾರು ಒಂದು ಏಳೆಂಟು ಗಂಟೆ ನೆನೆಸಿಟ್ಕೊಂಡಿದ್ದೆ. ಅದನ್ನು ಮಿಕ್ಸಿಲೇ ರುಬ್ಬಿದ್ದೀನಿ ನಾನು ಇವತ್ತು, ಗ್ರೈಂಡರ್ಗೇನು ಹಾಕಿರಲಿಲ್ಲ. ಮಿಕ್ಸಿನಲ್ಲಿ ಫಸ್ಟು ಉದ್ದಿನ ಬೇಳೆ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಬಿಟ್ಟೆ. ಆಮೇಲೆ ಅದಕ್ಕೇ ಅಕ್ಕಿನೂ ತೊಳೆದಿದ್ದನ್ನು ಹಾಕ್ಕೊಂಡು ರುಬ್ಬಿಟ್ಟಿದ್ದೀನಿ. ಅದ್ರ ಜೊತೆಗೇ ಸಬ್ಬಕ್ಕಿನೂ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೇರಿಸ್ಕೊಂಡು ತುಂಬ ಏನು ನೈಸಾಗಿ ಮಾಡಲಿಲ್ಲ, ಒಟ್ಟು ನೈಸಾಗಿ ತರ್ತರಿ ಹಾಗೆ ರುಬ್ಬಿದ್ದೀನಿ ನಾನು. ತುಂಬ ದೋಸೆಗೆ ರುಬ್ಬಷ್ಟು ನೈಸಾಗೇನು ರುಬ್ಬಿರಲಿಲ್ಲ. ಅದನ್ನು ಒಂದು ಕಡೆ ಟೈಟ್ ಕಂಟೈನರಲ್ಲಿ ನಾನು ಉದಕ್ಕೆ ಬರೋ ಹಾಗೆ ಯಾವ ಪಾತ್ರೆನಲ್ಲಿ ನಾನು ಇಡ್ಲಿ ಹಿಟ್ಟಿಟ್ಟಿದ್ನೋ ಅದೇ ಅದಕ್ಕೆ ಕರೆಕ್ಟಾಗಿ ಫಿಟ್ ಆಗುವಂಥ ಮುಚ್ಚಳನ ನಾನು ಮುಚ್ಚಿ ಇಟ್ಟಿದ್ದೆ. ಆ ಇಡ್ಲಿ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿತ್ತು. ಸರಿ ಅಂತ ಫಸ್ಟ್ ಒಂದು ಸತಿ ನಾನು ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ, ಆಮೇಲೆ ಇಡ್ಲಿ ಇಡೋಣ ಅಂತ ಅಂದ್ಕೊಂಡು ಫಸ್ಟು ಒಂದು ಎರಡು ಈರುಳ್ಳಿನ ತೊಗೊಂಡು ನಾನು ಹೆಚ್ಕೊಂಡೆ.
ತೊಟ್ಟನ್ನ ಈರುಳ್ಳಿ ಇದನ್ನು ಚಾಕುನಲ್ಲೇ ಮಧ್ಯದಲ್ಲೇ ಕೊರೆದು ನಾನು ತೆಗೆದುಬಿಟ್ಟಿದ್ದೀನಿ. ಅದು ತೆಗೆದುಬಿಟ್ರೇ ನಂಗೆ ಅದು ಈರುಳ್ಳಿನ ಚೆನ್ನಾಗಿ ಅದು ಗಂಡ ಒಂದೇ ಕಡೆ ಸಿಕ್ಕಾಕೊಳ್ದೇ ಇದ್ದಂಗೆ ಬರುತ್ತೆ. ಅದಕ್ಕೆ ನಂಗೆ ಆ ಥರ ತೆಗೆಯೋದೇ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಆ ಥರ ತೆಕ್ಕೊಂಡಿದ್ದೀನಿ. ತೆಕ್ಕೊಂಡು ಈರುಳ್ಳಿನೆಲ್ಲ ಸಣ್ಣಕ್ಕೆ ಹೆಚ್ಕೊಂಡೆ. ಅಂದರೆ ತುಂಬ ಮೀಡಿಯಮ್ ಸೈಜ್ ಹೆಚ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ಟೊಮೆಟೊನು ಕೂಡ ನಾನು ಮೀಡಿಯಮ್ ಸೈಜಲ್ಲೇ ಹೆಚ್ಕೊಂಬಿಟ್ಟಿದ್ದೀನಿ. ಇದು ಹೆಚ್ಕೊಳ್ಳುವಾಗ ತುಂಬ ಏನು ನಂಗೆ ಟೈಮ್ ತೊಗೊಳ್ಳಲ್ಲ, ಬಟ್ ಇದನ್ನು ಫಸ್ಟು ನಾನು ಹೆಚ್ಕೊಂಡ್ರೇ ನಾನು ಟೊಮೆಟೊ ಚಟ್ನಿ ಮಾಡೋಕ್ಕಾಗತ್ತೆ. ಹಾಗಾಗಿ ನಾನು ಫಸ್ಟೇ ಹೆಚ್ಕೊಂಡಿದ್ದೀನಿ.
ಈ ಟೊಮೆಟೊ ಚಟ್ನಿ ಮಾಡೋದಕ್ಕೆ ನನಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಹೇಗೂ ಇವಾಗ ತೆಂಗಿನಕಾಯಿ ಬೆಲೆ ಬೇರೆ ಜಾಸ್ತಿ ಅಲ್ವಾ, ಸೊ ತೆಂಗಿನಕಾಯಿ ಇಲ್ಲದೆ ಇರುವಂಥ ಅಡುಗೆನೇ ಮಾಡೋಣ ಅಂತ ಅಂದ್ಕೊಂಡು ನಾನು ಇವತ್ತು ಟೊಮೆಟೊ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದು. ಟೊಮೆಟೊ ಚಟ್ನಿ ಮಾಡೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಆ ಚಟಪಟ ಅಂದಮೇಲೆ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿನ ಒಂದು ಸ್ವಲ್ಪ ಎಣ್ಣೆನಲ್ಲಿ ಬಾಡಬೇಕದು, ಒಂದು ಸ್ವಲ್ಪ ಅಷ್ಟೇ. ಆಮೇಲಿಂದ ನಾನು ಜಾಸ್ತಿ ಏನು ಎಣ್ಣೆ ಹಾಕಿಲ್ಲ, ಒಂದು ಸ್ವಲ್ಪ ನಾನು ನೀರನ್ನೇ ಹಾಕ್ಕೊಂಡು ಇದನ್ನು ಬೇಯಿಸ್ಕೊತೀನಿ. ಒಂಚೂರು ಬೇಯಿಸ್ಕೊಂಡ್ರೇ ಅದು ಹಸಿ ವಾಸನೆ ಹೋಗಬೇಕು ಈರುಳ್ಳಿದು, ಇಲ್ದಿದ್ರೆ ಚಟ್ನಿ ರುಚಿ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಎಣ್ಣೆನಲ್ಲಿ ಬಾಡ್ ಸ್ವಲ್ಪ ಬಾಡಿಸ್ಕೊಂಡು ಅದನ್ನು ಒಂದು ಬೇರೆ ಪಾತ್ರೆಗೆ ತೆಕ್ಕೋತೀನಿ. ನೋಡಿ, ನೀರು ಹಾಕ್ಕೊಂಬಿಟ್ಟು ಅದು ಸೀಬಾರ್ದು ಅಂತ ಅಂದ್ಕೊಂಡು, ಮತ್ತು ಇಲ್ಲಾಂದರೆ ಬಣ್ಣನೂ ಚೇಂಜ್ ಆಗಿಬಿಡುತ್ತಲ್ಲ ಈರುಳ್ಳಿದು, ಚೇಂಜ್ ಆಗಬಾರ್ದು ಅಂತ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟೆ ನಾನು. ಇವಾಗ ಅದು ಈರುಳ್ಳಿ ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಒಂದು ಸಪ್ರೇಟ್ ಬಾಣಲಿಗೆ ತೆಕ್ಕೊಂಬಿಡ್ತೀನಿ ಇವಾಗ ನಾನು. ತೆಕ್ಕೊಂಡು ಅದೇ ಬಾಣಲಿಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೆ ಇಟ್ಕೋತೀನಿ. ಇದಕ್ಕೂ ಅಷ್ಟೇ ತುಂಬ ನಾನೇನು ಎಣ್ಣೆ ಹಾಕಬೇಕಾಗಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ಅಷ್ಟೇ. ಇಷ್ಟೇ ಎಣ್ಣೆ ಸಾಕಾಗತ್ತೆ ನನಗೆ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಸಾಸಿವೆ ಹಾಕ್ತೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಸಾಸಿವೆ ಚಟ್ಪಟ ಅಂತ ಅಂದಮೇಲೆ ನಾನು ಅದಕ್ಕೆ ಬೆಳ್ಳುಳ್ಳಿ. ಈ ವಿಡಿಯೋ ಹೇಗೆ ಬಂತು ಅಂತ ನಿಮ್ಗೆ ಅನಿಸಿಕೆನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಇಷ್ಟವಾಗಿರುವಂಥದ್ದು ಹೊಸ ಹೊಸ ರುಚಿನ ನಾನು ಮಾಡಿ ಪ್ರಯತ್ನಪಟ್ಟು ಮಾಡಿ ತಿಂದು ಆಮೇಲಿಂದ ನಿಮಗೆ ಶೇರ್ ಮಾಡ್ತೀನಿ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ಮೇಲೆ ನಾನು ಒಂಚೂರು ಕಡಲೆಬೇಳೆ, ಉದ್ದಿನಬೇಳೆ ಎರಡೂ ಹಾಕ್ಕೊತೀನಿ. ಅದು ಒಂಚೂರು ಲೈಟಾಗಿ ಬರಬೇಕು. ಮತ್ತು ಇವಾಗ ಒಂದು ಸ್ವಲ್ಪ ನೋಡಿ, ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಅಗಸೆ ಬೀಜ ಇನ್ನು ಹಾಕಿದ್ದೀನಲ್ಲ, ಇದು ಹಿಂಗೆ ಚೆನ್ನಾಗಿ ಚಟಪಟ ಅಂತ ಅನ್ನಬೇಕು. ಚಟಪಟ ಅಂದಮೇಲೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಒಂಚೂರು ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಬಾಡಿಸ್ಕೊಂಡಿದ್ದೀನಿ. ಈಗ ಟೊಮೆಟೊ ಹಾಕ್ಬಿಡ್ತೀನಿ. ಟೊಮೆಟೊ ಚಟ್ನಿ ಅಲ್ವಾ, ಟೊಮೆಟೊನ ನಾವು ಎಣ್ಣೆಯಲ್ಲಿ ಬಾಡಿಸ್ಲೇಬೇಕು. ಇಲ್ಲಾಂದರೆ ಅದ್ರ ಹಸಿ ವಾಸನೆ ಇದ್ದರೆ ಟೊಮೆಟೊ ಚಟ್ನಿ ಒಂದು ಸ್ವಲ್ಪ ಒಂಥರ ಸ್ವಲ್ಪ ಹೊತ್ತು ಇಟ್ಟ ಮೇಲೇ ಅದು ಚೆನ್ನಾಗಿ ಅನಿಸಲ್ಲ, ಅದು ಅದು ಫ್ಲೇವರೇ ಒಂಥರ ಅನಿಸ್ಬಿಡತ್ತೆ. ಈ ಥರ ಹುರ್ಕೊಂಬಿಟ್ರೆ ತುಂಬಾ ರುಚಿ ಇರುತ್ತೆ. ಕರ್ಬೇವು ಸೊಪ್ಪನ್ನು ಅದ್ರ ಜೊತೆಗೇ ಹಾಕ್ಕೊಂಡು ನಾನು ಹುರ್ಕೊಂಬಿಟ್ಟಿದ್ದೇನೆ ಚೆನ್ನಾಗಿ. ಒಂದು ಅದೇನು ಎಣ್ಣೆ ಜಾಸ್ತಿ ಹಾಕಿರಲ್ಲ, ಬಟ್ ಹಾಗಾಗಿ ಪದೇ ಪದೇ ಕೈ ಆಡಿಸ್ಕೊಂಡು ತೊಳಸ್ತಾನೆ ಇರಬೇಕು.
ತುಂಬ ರುಚಿ ಬರುತ್ತೆ ಇದು. ಇದಕ್ಕೇ ಇನ್ನೇ ನಾನು ಒಂದು ಉಪ್ಪನ್ನು ಸೇರಿಸ್ಕೊತೀನಿ, ಅರಶಿನ ಸೇರಿಸ್ಕೊತೀನಿ, ಮತ್ತು ಒಂಚೂರು ಬೆಲ್ಲನೂ ಹಾಕ್ಕೊತೀನಿ. ಇದನ್ನೆಲ್ಲ ಇಷ್ಟು ಹುರ್ಕೊಂಡಿದ್ದೀನಲ್ಲ, ಇದನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿಗೆ ಇದ್ರ ಜೊತೆಗೆ ಈರುಳ್ಳಿನೂ ಬಾಡ್ಕೊಂಡಿದ್ದೆ, ಪಕ್ಕದಲ್ಲೇ ಇಟ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಬೆಲ್ಲ ಎರಡು ಎಲ್ಲ ಎಲ್ಲ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ರುಬ್ಬಿಟ್ರೆ ನಮ್ಮ ಚಟ್ನಿ ಒಂದು ರೆಡಿ ಆದಂಗೆ ಲೆಕ್ಕ. ಆಮೇಲಿಂದ ನಾನು ಒಂಚೂರು ಅದಕ್ಕೆ ಒಗ್ಗರಣೆ ಹಾಕ್ಕೋತೀನಿ. ನನಗೆ ಅನಿಸೇ ಇರಲಿಲ್ಲ ಇದು ಇಷ್ಟು ಚೆನ್ನಾಗಿ ಬರುತ್ತೆ ಚಟ್ನಿ ಅಂತ ಅಂದ್ಬಿಟ್ಟು. ತುಂಬಾ ರುಚಿಯಾಗಿ ಬಂದಿತ್ತು. ನಾನು ನೀವು ಒಂದು ಸತಿ ಮಾಡಿ ನೋಡಿ ನನಗೆ ಕಾಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತ ಅಂದ್ಬಿಟ್ಟು. ಮತ್ತು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡಾದಮೇಲೆ ಒಂದು ಈರುಳ್ಳಿ ತೊಗೊತೀನಿ. ಒಂದು ಈರುಳ್ಳಿನ ಸಣ್ಣಗೆ ಫೈನು ನಾನು ಚಾಪ್ ಮಾಡಿಕೊಂಡು, ಹಸಿ ಈರುಳ್ಳಿನೇ, ಇದಕ್ಕಿನ್ನೇನು ಬೇಯಿಸಲ್ಲ ನಾವು, ಇದನ್ನ ಮೇಲೆ ಹೀಗೆ ಹಾಕ್ಕೋತೀನಿ. ಅದ್ರ ಜೊತೆಗೆ ಒಂಚೂರು ಒಂದು ಒಗ್ಗರಣೆ, ಒಂದು ಒಗ್ಗರಣೆ ಇದ್ದರೆ ಅದಕ್ಕೊಂದು ರುಚಿ ಫ್ಲೇವರೇ ಚೆನ್ನಾಗಿ ಬರುತ್ತಲ್ಲ, ಹಾಗಾಗಿ ಒಂದು ಸಣ್ಣ ಬಾಣಲಿ ಇಟ್ಟು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಕೋತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಸಾಸಿವೆನೇ ಹಾಕ್ಕೋತೀನಿ, ಜೀರಿಗೆ ಏನು ಅವಶ್ಯಕತೆ ಇಲ್ಲ. ಜೀರಿಗೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀವಲ್ಲ ನಾವು, ಹಾಗಾಗಿ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋತೀನಿ. ಕರ್ಬೇವಿನ ಸೊಪ್ಪು ಬೇಗ ಸಿದ್ಬಿಡ್ತು, ಈರುಳ್ಳಿ ಬೇಯಿಸಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಕ ಉದ್ದಿನಬೇಳೆ ಹಾಕ್ಕೊಂಡೆ. ಇಷ್ಟನ್ನೇ ಸಾಕು, ಇಷ್ಟೇ ಸಾಕು, ಇನ್ನೇನು ಬೇರೆ ಇದಕ್ಕೆ ಅವಶ್ಯಕತೆ ಇಲ್ಲ. ಈ ಚಟ್ನಿ ಮೇಲೆ ಹಾಕಿಬಿಟ್ರೆ ಚೆನ್ನಾಗಾಗತ್ತೆ. ಇನ್ನೊಂದು ಸ್ವಲ್ಪ ಈರುಳ್ಳಿನ ಹಸಿದನ್ನು ಆವಾಗಲೇ ಬೆರೆಸ್ಬಿಟ್ಟಿದ್ದೆ ಅಂತ ಇದು ಮೇಲ್ಗಡೆ ಕಾಣೋ ಹಾಗೆ ಇರಲಿ ಅಂತ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೆ. ಯಾಕೆಂದರೆ ನಮ್ಮಲ್ಲಿ ಹಸಿ ಈರುಳ್ಳಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಈ ಚಟ್ನಿನಲ್ಲಿ ಮೇಲ್ಗಡೆ ಈರುಳ್ಳಿ ಚೆನ್ನಾಗಿ ಬಂದಿತ್ತು ನೋಡಿ. ಇಡ್ಲಿ ಹಿಟ್ಟು ಅಷ್ಟೇ ಎಷ್ಟು ಚೆನ್ನಾಗಿ ಉದುಗಿ ಬಂದಿದೆ. ನಾನು ಕಲಿಸಿದಾಗ ಕಾಲು ಭಾಗ ಇತ್ತು, ಈಗ ಒಂದು ಅರ್ಧ ಭಾಗದಷ್ಟು ಆಗಿದೆ. ನೀವು ಪ್ಲೇಟಿಗೆಲ್ಲ ಒಂಚೂರು ಎಣ್ಣೆ ಹಚ್ಕೊಂಡು ಇಡ್ಲಿ ಇಟ್ಬಿಟ್ರೆ ಬೇಗ ಬೇಗ ಆಗಿಬಿಡತ್ತೆ. ಬಟ್ ನಾವು ಎದ್ದಿರೋದೇ ಲೇಟಲ್ಲ ಇವತ್ತು ಭಾನುವಾರ, ಹಾಗಾಗಿ ಇಡ್ಲಿನೂ ಬೇಗ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಇಡ್ಲಿ ಟೆಕ್ಸ್ಚರ್ ಇಷ್ಟ ಆಗೇ ನಾನು ನಿಮ್ಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು, ಇಲ್ದಿದ್ರೆ ಏನು ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ. ನೋಡಿ ಎಷ್ಟು ನೀಟಾಗಿ ಉಬ್ಬಿದೆ ನಮ್ಮ ಇಡ್ಲಿ. ಉಬ್ಬಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಳಗಡೆ ತಳಕ್ಕೂ ಇನ್ನೊಂದು ಪ್ಲೇಟ್ಗೂ ಮೆತ್ಕೊಂಡ್ಬಿಟ್ಟಿತ್ತು ಅದು, ಅಷ್ಟು ಚೆನ್ನಾಗಿ ಉಬ್ಬಿತ್ತು. ನೋಡಿ ನಿಮ್ಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಇದಕ್ಕೆ ನೀವು ಟೊಮೆಟೊ ಚಟ್ನಿದು ಇಷ್ಟು ಚೆನ್ನಾಗಿ ಕಾಂಬಿನೇಷನ್.